ಶಿವಣ್ಣವರು ಆ್ಯಕ್ಚುಲಿ ಸುಮಾರು 25 ವರ್ಷಗಳ ರಂಗಭೂಮಿಯಲ್ಲಿ ದುಡಿದಿದ್ದಾರೆ. ಅವರ ರಂಗಭೂಮಿಯಲ್ಲಿ ಅವರ ಕೊಡುಗೆ ತುಂಬ ಅಪಾರ. ಆ್ಯಕ್ಚುಲಿ ಕಿರುತೆರೆಯಲ್ಲೂ ಕೂಡ ನಟನೆ ಮಾಡಿದ್ದಾರೆ. ಆಮೇಲೆ ತುಂಬ ಮಕ್ಕಳನ್ನ ಈ ಕಿರುತೆರೆಗೆ ಅವರು ಬರಲಿಕ್ಕೆ ಅವರೇ ಕಾರಣ. ನಮಗೆಲ್ಲ ಗುರುಗಳು ಅವರು ಶಿವಣ್ಣರೇ ನಮ್ಮ ಗುರುಗಳು. ನಮ್ಮ ಮೈಕೋ ಲಲಿತಕಲಾ ಸಂಘಕ್ಕೆ ಶಿವಣ್ಣರೇ ಮಾತೃ ಪಿತೃ. ಆ್ಯಕ್ಚುಲಿ ಅವರು ಸುಮಾರು 4-5 ವರ್ಷ ಆಗಿ ಅವರ ಹೆಸರಲ್ಲಿ ಈಗ 4ನೇ ವರ್ಷದ ನಾಟಕೋತ್ಸವವನ್ನು ಆಚರಿಸ್ತಾ ಇದ್ದೀವಿ. ಅವರ ನಾವು ನಾಟಕೋತ್ಸವ ಮಾಡಿ ಹಿಂದೆ ಎಲ್ಲ ಕಾಂಪಿಟೇಷನ್ ನಾಟಕ ಮಾಡ್ತಾಯಿದ್ವಿ, ಅಂದರೆ ಇಂಡಸ್ಟ್ರಿಯಲ್ ಕಾಂಪಿಟೇಷನ್ನು, ನ್ಯಾಷನಲ್ ಲೆವೆಲ್ಲು ಕೂಡ ಡೆಲ್ಲಿ, ಆಮೇಲೆ ಹೊರದೇಶದಲ್ಲೂ ಕೂಡ ಪ್ರದರ್ಶನ 2 ಸರಿ ಮಾಡಿದ್ದೀವಿ. ಇತ್ತೀಚಿನ ದಿನಗಳಲ್ಲಿ ಈ ಒಂದು ಎಲ್ಲ ಒತ್ತಡ ಜೀವನ, ಆಮೇಲೆ ಮ್ಯಾನೇಜ್ಮೆಂಟ್ ಕಾನ್ಸೆಪ್ಟ್ ಚೇಂಜ್ ಆಗಿದೆ. ಈ ಕಲೆಗೆ ಸ್ವಲ್ಪ ಒತ್ತು ಕೊಡೋದು ಕಡಿಮೆ ಆಗಿದೆ. ಆದ್ರೂ ಕೂಡ ನಮ್ಮ ಬಾಷು ಆ್ಯಂಡ್ SEGನಲ್ಲಿ ಈ ಲಲಿತಕಲಾ ಸಂಘ ಅನ್ನೋದು ಉಳಿಸ್ಕೊಂಡು ನಾವು ಅದನ್ನು ಕಲೆನ ಅಭಿವೃದ್ಧಿ ಪಡಿಸೋದ್ರಲ್ಲಿ ಎತ್ತಿದ ಕೈ ಸರ್. ಈಗಿನ ಮಕ್ಕಳು ಬರೀ ಮೊಬೈಲ್ ನೋಡಿಬಿಟ್ಟು ಮಾನಸಿಕವಾಗಿ ಅವರೆಂದೂ ಕೂಡ ಅಭಿವೃದ್ಧಿ ಆಗಿಲ್ಲ, ಅಂದರೆ ಸ್ಟ್ರಾಂಗ್ ಸ್ಟ್ರೆಂತ್ ಇಲ್ಲ. ಈಗ ಉದಾಹರಣೆ ಶಾಲಾ ಮಕ್ಕಳು, ಹಳ್ಳಿ ಮಕ್ಕಳಲ್ಲಿ ನೋಡಿ ಒಂಥರ ಬ್ರಾಡ್ನೆಸ್ಸು, ನಾಟಕೋತ್ಸವ ನೋಡಿಬಿಟ್ಟು ಅಥವಾ ಹಳ್ಳಿನಲ್ಲಿ ಇರುವಂಗೆ ಕೂಡ ಕಲೆ ಇದೆ. ಉದಾಹರಣೆ ನಮ್ಮ ಸಾಣೆಹಳ್ಳಿ ಸಿರಿಗೆರೆ.
ಸರ್ ಸರಿ
ಸೊ ಅಲ್ಲಿ ನಾಟಕೋತ್ಸವ ಕಾರ್ಯಕ್ರಮ ತುಂಬ ನಡೆದಿದೆ. ಆ ಸರೌಂಡಿಂಗ್ಸ್ ಹಳ್ಳಿನಲ್ಲಿ ಯಾವ ಮಕ್ಕಳು ಕೂಡ ಕೇಳಿ ನಮ್ಮ ಇದಕ್ಕೆ ಸಿಟಿ ಮಕ್ಕಳಿಗೆ ಕಾಂಪಿಟೇಷನ್ ಮಾಡೋಕ್ಕಾಗೋದೇ ಇಲ್ಲ. ಹಳ್ಳಿ ಮಕ್ಕಳಿಗೆ ಸಿಟಿ ಮಕ್ಕಳು ಕಾಂಪಿಟೇಷನ್ ಮಾಡೋಕ್ಕಾಗಲ್ಲ. ಅಷ್ಟು ಅವರು ಮಾನಸಿಕವಾಗಿ ಅಭಿವೃದ್ಧಿ ಹೊಂದಿದ್ದಾರೆ.
ಸರ್, ರಂಗಭೂಮಿ ಒಂದು ಕಡೆ ಆಯಿತು, ಚಿತ್ರಕ್ಕೆ ಮತ್ತು ಶಾರ್ಟ್ ಮೂವಿಗಳು ಬರ್ತಾವೆ ಇತ್ತೀಚೆಗೆ. ಇವೆರಡಕ್ಕೂ ಸೆಡ್ ಹೊಡಿಬೇಕಾದ್ರೆ ಇದಕ್ಕೆ ಯಾವ ರೀತಿ ಅಭಿವೃದ್ಧಿ ಮಾಡ್ಬೋದು ಸರ್? ಸರ್ಕಾರ ಇದ್ರ ಕ್ರಮ ತಗೊಂಡಾಗ ಯಾವ ರೀತಿ ಇಂಪ್ರೂವ್ ಮಾಡ್ಬೋದು ಸರ್?
ಸರ್ ಖಂಡಿತ. ಹಿಂದೆ ಎಲ್ಲ ಮಾರ್ಕೆಟು ಸಿನಿಮಾ ಇತ್ತು, ಆಮೇಲೆ ಕಿರುತೆರೆ ಆಯಿತು. ಇತ್ತೀಚಿನ ದಿನಗಳಲ್ಲಿ ನಾವು ನೋಡ್ತಾ ಇದ್ದೀವಿ, ತಿರ್ಗಾ ಓಲ್ಡ್ ಫ್ಯಾಷನ್ಗೆ ಜನ ಬರ್ತಾ ಇದ್ದಾರೆ.
ಜನ ಮಾರೋಗ್ತಾ ಇದ್ದಾರೆ ಈಗ.
ಅಲ್ಲ, ಖಂಡಿತ ಹೋಗ್ತಾ ಇದ್ದಾರೆ. ನಾಟಕ ನೋಡೋಕ್ಕೂ ನೋಡಿ ಇಷ್ಟು ಇವತ್ತೇ ಕೇಳಿ ನಮ್ಮ ಸುಮಾರು 300-400 ಜನ ನಾಟಕ ನೋಡ್ಲಿಕ್ಕೆ ಬಂದಿದ್ದಾರೆ. ಸೊ ಇತ್ತೀಚಿನ ಜನಗಳ ಮಾನಸಿಕ ಒತ್ತಡಕ್ಕೆ ನಿವಾರಣೆಗೆ ನಮ್ಮ ನಾಟಕ ಅಂತಕ್ಕಂಥದ್ದು ಖಂಡಿತ ಜನಗಳಿಗೆ ಇದಾಗಿದೆ. ಈ ಸಿನಿಮಾ ನೋಡಿದ್ರು ಅವ್ರಿಗೆ ತೃಪ್ತಿ ಸಿಗ್ತಾ ಇಲ್ಲ, ಧಾರಾವಾಹಿ ನೋಡಿ ಸಿಗ್ತಾ ಇಲ್ಲ. ಬಂದು ಒಂದು ಈ ಲೈವು ನಾಟಕ ನೋಡಿದರೆ ತುಂಬ ಹ್ಯಾಪಿ ಅನಿಸುತ್ತೆ. ಸೊ ಮುಂದಿನ ದಿನಗಳಲ್ಲಿ ನಾನು I think ಹಿಂದಿನ ಕಾಲ ಮರುಕಳಿಸೋದ್ರಲ್ಲಿ ಯಾವುದೇ ಥರ ಸಂದೇಶ ಇಲ್ಲ ಅಂತ ಅನಿಸುತ್ತೆ ನನಗೆ.
ಸರ್, ಇವತ್ತು ಶಿವಣ್ಣ ಸ್ಮಾರಕ ಮಾಡಿದ್ದಾರೆ ನಾಟಕ ಕಲಾವಿದರ ರಂಗಕ್ಕೆ ನಿಮ್ಮ ಒಂದು ಈಗ ಅವರು ನಿವೃತ್ತಿ ಹೊಂದ್ತಾ ಇದ್ದಾರೆ. ಈಗ ಅವ್ರು ವಿಶೇಷವಾಗಿ ಅವ್ರ ಅಭಿನಂದನೆ ಸಲ್ಲಿಸಬೇಕು ಸರ್.
ಖಂಡಿತ ನಾನು SEGನಲ್ಲೇ ನಿವೃತ್ತಿ ಹೊಂದ್ತಾ ಇದ್ದೀನಿ. ಸೊ ಈಗ ಆಲ್ರೆಡಿ ನಮ್ಮ ಅಧ್ಯಕ್ಷರು ಬಯ್ಯಾರೆಡ್ಡಿ ಅವರು ಕೂಡ ಲಲಿತಕಲಾ ಸಂಘಕ್ಕೆ ಸುಮಾರು ವರ್ಷಗಳ ಸೇವೆ ಸಲ್ಲಿಸಿ ಅವರು ಕೊಡುಗೆ ಕೊಟ್ಟಿದ್ದಾರೆ.
ಕೊಡುಗೆ ಕೊಟ್ಟಿದ್ದಾರೆ.
ಅವರು ಇನ್ನೇನು Next 31st retired. So ನಮ್ಮದು ಕಲಾರಂಗಕ್ಕೆ ಸುಮಾರು 25 SEG Mahyco ಇದರಲ್ಲೆಲ್ಲ ಕಲಾರಂಗಕ್ಕೆ ತುಂಬ ಅಪಾರವಾದ ಸೇವೆ ಸಲ್ಲಿಸಿದ್ದೀವಿ. ಸೊ ನಾವು ಇನ್ನೇನು ನೆಕ್ಸ್ಟ್ ರಿಟೈರ್ಡ್ ಆಗ್ತಾಯಿದ್ದೀವಿ. ಸೊ ಅದಕ್ಕೆ ಆ ಉದ್ದೇಶದಿಂದ ಈಗ ಆಲ್ರೆಡಿ ನಮ್ಮ ಇರ್ತಕ್ಕಂಥ ಕೆಳ ಏನಿದೆ ಕಿರು ನಮ್ಮ ಹುಡುಗರುಗಳು, ಸೊ ಅವರೆಲ್ಲ ನಮ್ಮ ಥರನೇ ಎಲ್ಲ ರೆಡಿಯಾಗಿದ್ದಾರೆ, ಅಷ್ಟು ಉತ್ಸಾಹದಿಂದ ರೆಡಿ ಆಗ್ತಾರೆ.
ಒಂದು ಸರ್, ಎಲ್ಲ ಕಲಾ ಸಂಘ ಮೈಕೋ
ಸೊ ಇಲ್ಲಿವರೆಗೂ ಕಲಾರಂಗಕ್ಕೆ ನಮ್ಮ ಬಾಷು ಆ್ಯಂಡ್ SEG Mahyco ಲಲಿತಕಲಾ ಸಂಘಕ್ಕೆ ತುಂಬ ಅಪಾರವಾದ ಸೇವೆ ಸಲ್ಲಿಸಿದಾರೆ. ಅವ್ರಿಗೆಲ್ಲರೂ ಕೂಡ ನಮ್ಮ ವೈಯಕ್ತಿಕವಾಗಿ ನಮ್ಮ ಲಲಿತಕಲಾ ಸಂಘದ ಪರವಾಗಿ ಅವರಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತೀನಿ. Thank you.
Okay sir, ಇದೆಲ್ಲ.